ವೀಕ್ಷಕರೇ, ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಲಿಂಕ್ ಕಾಮಗಾರಿ ವಿರೋಧಿ ಹೋರಾಟ ಎರಡನೇ ದಿನವಾದ ಇಂದು ಮಲ್ಲಸಂದ್ರದಿಂದ ಮುಂದುವರೆದಿತ್ತು. ಮಾರ್ಗ ಮಧ್ಯೆ ಹೆಗ್ಗೆರೆ ಬಳಿ ಇರುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮನೆಗೆ ನುಗ್ಗಲು ಯತ್ನಿಸಿದ ಬಿಜೆಪಿ ಶಾಸಕ ಸುರೇಶ್ ಗೌಡ ನೇತೃತ್ವದ ಮೈತ್ರಿ ಪಕ್ಷದ ನಾಯಕರು ಹಾಗೂ ಪೊಲೀಸರ ನಡುವೆ ನೂಕಾಟ ತಳ್ಳಾಟ ನಡೆಯಿತು. ಈ ವೇಳೆ ಪೊಲೀಸ್ ಅಧಿಕಾರಿಯೊಬ್ಬರು ಕೆಳಗೆ ಬಿದ್ದ ಘಟನೆ ಕೂಡ ನಡೆಯಿತು.
ರೈತರ ಹೋರಾಟವನ್ನು ಹತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ.
ಹೋರಾಟಗಾರರನ್ನ ತಡೆದ ಪೊಲೀಸರು ಮನೆಗೆ ಮುತ್ತಿಗೆ ಹಾಕುವ ಯತ್ನಕ್ಕೆ ತಡೆಯೊಡ್ಡಿದರು. ಹೋರಾಟದಲ್ಲಿ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರ ವೀರಾವೇಶ ಕೂಡ ಕಂಡುಬಂತು.
ರೈತರ ಹೋರಾಟವನ್ನು ಹತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ. ರೈತರ ಹೋರಾಟವನ್ನು ಹತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ರೈತರ ಹಿತ.
ರೈತರ ಹೋರಾಟವನ್ನು ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹಿತವನ್ನು ಬಲಿ ಕೊಡುತ್ತಿರುವ ಡಾಕ್ಟರ್ ಪರಮೇಶ್ವರ್ ಅವರಿಗೆ, ರೈತರ ಹಿತವನ್ನು ಬಲಿ ಕೊಡುತ್ತಿರುವ ಡಾಕ್ಟರ್ ಪರಮೇಶ್ವರ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ನಮ್ಮ ಜೊತೆ ಹೋರಾಟಕ್ಕೆ ಕೂಡಿಕೊಳ್ಳದ ರೈತರ ಹೋರಾಟವನ್ನು ಹತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ರೈತರ ಹಿತವನ್ನು ಬಲಿ ಕೊಡುತ್ತಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ರೈತರ ಹಿತವನ್ನು ಬಲಿ ಕೊಡುತ್ತಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ.
ರಾಜ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸರ್ಕಾರವಂತ ಸರ್ಕಾರ,
ಬೆಳೆಸಿ ಮೇಲಿನ ಹೊರಗಡೆ ಬಂದ
ಎನ್ಡಿಎಗೆ, ನೀರಾವರಿ ಹೋರಾಟಗಾರರಿಗೆ ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಎಲ್ಲಿಯ ತನಕ ಹೋರಾಟ?
ಬಳಿಕ ಮಾತನಾಡಿದ ಸುರೇಶ್ ಗೌಡ, ಡಿಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಕುಮಾರ್ ಅವರು ಹುಂಬತನದಲ್ಲಿ ದುರಾಂಕಾರದಲ್ಲಿ ಮಾತಾಡ್ತಾರೆ. ನಾವು ಕೂಡ ಅವ್ರನ್ನ ಶಿವಕುಮಾರ್ ಅವರು ಹುಂಬತನದಲ್ಲಿ ದುರಾಂಕಾರದಲ್ಲಿ ಮಾತಾಡ್ತಾರೆ. ನಾವು ಕೂಡ ಅವ್ರನ್ನ ಯಾರು ಕಳ್ತನ ಮಾಡಿ ಅಕ್ರಮ ಆಸ್ತಿ ಮಾಡಿ ತಿಹಾರ್ ಜೈಲ್ಗೆ ಹೋಗಿದ್ದವ್ರು ಅಂತ ಹೇಳಿದ್ರೆ ಚೆನ್ನಾಗಿರುತ್ತಾ? ನನಗೂ ಮಾತಾಡೋಕೆ ಬರುತ್ತೆ. ಡಿ ಕೆ ಶಿವಕುಮಾರ್ ಅವರು ಆರೋಪಗಳನ್ನು ಮಾಡೋರು, ವಿರೋಧ ಪಕ್ಷದ ಶಾಸಕರ ಮೇಲೆ ಆರೋಪ ಮಾಡ್ಬೇಕಾದ್ರೆ ಜವಾಬ್ದಾರಿಯಿಂದ ಇರಬೇಕು. ಅವ್ರು ಆರೋಪ ಮಾಡಿದ್ನ ಪ್ರೂವ್ ಮಾಡಂಗಿದ್ರೆ ಮಾತಾಡಬೇಕು. ನಾವು ಇವತ್ತು ಹೇಳ್ತೇವೆ, ನಾನು ಕೃಷ್ಣಪ್ಪನವರು, ಜ್ಯೋತಿ ಗಣೇಶ್ ಅವರು, ಸುರೇಶ್ ಬಾಬು ಅವರು, ನೀವು ಇದನ್ನ ಏನು ಆರೋಪ ಮಾಡಿದ್ದೀರಾ, ವೈಯಕ್ತಿಕ ಏನೋ ಇದೆ ಅಂತೇಳಿ, ನಾವು ರಾಜಕೀಯ ನಿವೃತ್ತಿ ಹೊಂದ್ತೇವೆ. ನೀನು ನಿನ್ನ ಕ್ಲೆಪ್ಪ ಇದಕ್ಕೆ ರಾಜೀನಾಮೆ ಕೊಡ್ತೀಯ ಡಿ ಸಿ ಎಮ್ಗೆ, ಶಾಸಕರ ಸ್ಥಾನಕ್ಕೆ. ನೀನು ಯಾರೋ ನಿಮ್ಮ ಸೆಟ್ಗರಿಗೆ ಅನುಕೂಲ ಮಾಡೋಕ್ಕೆ ನಮ್ಮ ಜಿಲ್ಲೆ ರೈತರಿಗೆ ಯಾಕಪ್ಪ ಮಣ್ಣಾಕ್ತೀಯಾ? ನಿನಗೆ ಆ ಥರ ಅನುಕೂಲ ಮಾಡಬೇಕು ಅಂದರೆ ನಿನ್ನ ಸರ್ಕಾರ ಇದೆ, ನೇರವಾಗಿ ಡ್ಯಾಮಿಂದ ತಗೊಂಡೋಗು. ಇಲ್ಲ ಅಲ್ಲಿಂದ ನಿಮ್ಮ ಚನ್ನಪಟ್ಟಣಕ್ಕೆ ನೀರು ತೊಗೊಂಬಂದಿದ್ದೀರಲ್ಲ, ಸಾವ್ಕಾರ ಚೆನ್ನಪ್ಪ ನಾಲೆನೋ ಎಲ್ಲ ಅಲ್ಲಿಂದ ನೀರು ತೊಗೊಂಬಂದು ಕೊಡ್ರಿ, ನಮಗೇನು ತಕರಾರಿಲ್ಲ. ಆದರೆ ನಮ್ಮ ಜನ ರೈತರಿಗೆ ನಾವೆಲ್ಲ ವೈ ಕೆ ರಾಮಯ್ಯನವರು, ಹುಚ್ಚಮಾಸ್ತಿಗೌಡರು, ಅಂದಾನಪ್ಪನವರು, ಮಲ್ಲಿಕಾರ್ಜುನಯ್ಯನವರು, ಲಕ್ಕಪ್ಪನವರು, ಸೊಗಡು ಶಿವಣ್ಣವರು, ಜಿ ಎಸ್ ಬಸವರಾಜವರು, ಸಾಕಷ್ಟು ಜನ ಹೋರಾಟ ಮಾಡಿದ್ದಾರೆ ಈ ಜಿಲ್ಲೆಗೆ ಈ ನೀರಿಗೋಸ್ಕರ. ಆ ನೀರು ತಂದು ನೀನು ಅವತ್ತು ಹುಟ್ಟೇ ಇರಲಿಲ್ಲ. ನೀನು ಹೇಮಾವತಿ ನೀರು ಬಂದಾಗ ವೈ ಕೆ ರಾಮಯ್ಯನವರು, ಹುಚ್ಚಮಾಸ್ತಿಗೌಡರು ಹೋರಾಟ ಮಾಡಿದಾಗ ನೀನು ಇವತ್ತು ಏನೋ ನಾನು ಕಡಿದು ಕಟ್ಟೆ ಹಾಕ್ತೀನಿ ಅಂತೇಳಿ ಕುಣಗಲ್ಗೆ ರಾಮನಗರಕ್ಕೆ ನೀರು ತೊಗೊಂಡೋಗ್ತೀನಿ ಅಂತ ಕುಣಗಲು ತೊಗೊಂಡೋಗು, ನಮಗೇನು ಅಭ್ಯಂತರ ಇಲ್ಲ. ಆದರೆ ರಾಮನಗರ ಜಿಲ್ಲೆಗೆ ನಾವ್ಯಾಕ್ರಿ ನೀರು ಕೊಡಬೇಕು? ಯಾವುದೇ ಕಾರಣಕ್ಕೂ ಕೊಡಲ್ಲ, ರಕ್ತ ಅಲ್ಲ, ನಮ್ಮ ಹೆಣದ ಮೇಲೆ ತೊಗೊಂಡೋಗ್ಬೇಕು. ಡಿ ಕೆ ಶಿವಕುಮಾರ್ ಉಮ್ಮನ್ ಥರ ಮಾತಾಡ್ತಾರೆ, ಮುಂದೆ ಗೊತ್ತಾಗುತ್ತೆ. ಪರಮೇಶ್ವರ್ಗೂ ಹೇಳ್ತಾ ಇದ್ದೇನೆ, ಇದು ಜಿಲ್ಲೆಯ ಹಿತದೃಷ್ಟಿಯಿಂದ ನೀವು ಹೋರಾಟಕ್ಕಿಳಿದು ಕೂಡಲೇ ಮುಖ್ಯಮಂತ್ರಿಗಳಿಗೆ ಹೇಳಿ ಈ ಯೋಜನೆಯನ್ನು ನೀವೇನಾದರೂ ವಾಪಸ್ ತಗಲಿಲ್ಲ ಅಂತ ಹೇಳಿದ್ರೆ ನಾವು ಡಿ ಕೆ ಶಿವಕುಮಾರ್ ಮುಂದೆ ಮಾತಾಡಲ್ಲ. ನೀವು ಕ್ಯಾಬಿನೆಟ್ಟಲ್ಲಿ ಕ್ಯಾಬಿನೆಟಲ್ಲಿ ಇತ್ಕೊಂಡು ನೀವು ನೀವು ಕ್ಯಾಬಿನೆಟ್ಟಲ್ಲಿ ಬಂದಾಗ ತುಮಕೂರು ಜಿಲ್ಲೆಯ ಹಿತವನ್ನು ನೀವು ಮರ್ತಿದ್ದೀರಾ. ಜನ ನಿಮಗೂ ಪಾಠ ಕಲಿಸ್ತಾರೆ. ರೋ ಮತ್ತೂರಿ ಬೇಕಾದ್ರೆ ಪಿಯೋನ ಬಾರ್ಸ್ದಂಗೆ ಕೂತಿದ್ದೀರಲ್ಲ, ನಿಮಗೆ ಜವಾಬ್ದಾರಿ ಇಲ್ವಾ ಸ್ವಾಮಿ? ನೀವೊಬ್ಬರು ಈ ಭಾಗದಲ್ಲಿ ಐದು ಬಾರಿ ಶಾಸಕರಾಗಿದ್ದೀರಾ, ಡೆಪ್ಟಿ ಸಿ ಎಂ ಆಗಿದ್ದೀರಾ, ಎರಡು ಬಾರಿ ಸಚಿವರಾಗಿದ್ದೀರಾ, ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾ ಇದ್ದೀರಾ. ನೀವು ಇದೇನ ಮಾಡೋದು? ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ಈ ಥರ ನೀರನ್ನೆಲ್ಲ ಕದಿಯಕ್ಕೆ ಬಿಡೋದು ರಾಮನಗರ ಜಿಲ್ಲೆಗೆಲ್ಲ ಜಿಲ್ಲೆ ಹಿತ ಮರೆತು.
ಎಲ್ಲೋ ಒಂದ್ ಕಡೆ ಪರಮೇಶ್ವರ್ ಅವರು ಅಸಹಾಯಕತೆ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಕಾಣುತ್ತೆ.
ಅವ್ರ ಕೈಯಲ್ಲಿ ಏನು ಆಗಲ್ಲ ಪಾಪ. ಅವ್ರು ಏನಂತ ಅಂದ್ರೆ ಮಂಡಿ ಊರು ಕೂತ್ಕೊಂಡ್ಬಿಟ್ಟವ್ರೆ ಡಿ ಕೆ ಶಿವಕುಮಾರ್ಗೆ.
ಅಲ್ಲ, ಇದು ಕ್ಯಾಬಿನೆಟ್ ಅಲ್ಲಿ ಆಲ್ರೆಡಿ ಡಿಸಿಷನ್ ಆಗಿದೆ ಅನ್ನುವಂತ ಉತ್ತರವನ್ನ.
ಅದಕ್ಕೆ ಈಗಲೂ ಕೂಡ ಕಾಲ ಮೀರಿಲ್ಲ. ಕೂಡಲೇ ಸಿದ್ದರಾಮಯ್ಯನವ್ರಿಗೆ ಹೇಳಿ, ಪರಮೇಶ್ವರ್ ಅವ್ರ ಬಗ್ಗೆ ನಮ್ಗೆ ಇನ್ನೂ ಗೌರವ ಉಳ್ಕೊಂಡಿದೆ, ನಾವು ಅವ್ರ ಬಗ್ಗೆ ಇಷ್ಟು ದಿನ ಮಾತಾಡಿಲ್ಲ, ಇನ್ನು ಮುಂದೆ ಮಾತಾಡ್ತೇವೆ. ಜಿಲ್ಲೆಯ ಹಿತದೃಷ್ಟಿಯಿಂದ ಪರಮೇಶ್ವರ್ ಅವರು ಕೂಡಲೇ ಈ ಯೋಜನೆಯನ್ನ ಸ್ಟಾಪ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಪರಮೇಶ್ವರ್ ಮನೆ ಮುಂದೆ ಧರಣಿ ಅಲ್ಲ, ಮುಂದೆ ಹೇಳ್ತೀವಿ ಹೋರಾಟ ಏನು ಮಾಡ್ತೀವಿ ಅಂತ.
ಅಲ್ಲ, ಈಗ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಮಾತಾಡಿರೋದು ನೋಡಿದ್ರೆ ರಕ್ತ ಹರಿಸಿದ್ರು ಪರವಾಗಿಲ್ಲ, ನೀರು ದಾಟೋಗ್ತೀವಿ ಅನ್ನೋ ಲೆಕ್ಕಕ್ಕೆ.
ಏನೋ ರೀ ಪ್ರಜಾಪ್ರಭುತ್ವ ರೀ ಇದು, ಹಿಟ್ಲರ್ ರೂಲ್ ಅಲ್ಲ, ಮುಸಲೋನಿ ರೂಲ್ ಅಲ್ಲ. ಈ ಥರ ಸರ್ವಾಧಿಕಾರಿ ಮಾಡಿದಂಥ ಮುಸಲೋನಿನ ಜನ ಕಡ್ದು ಕಂಬಕ್ಕೆ ನೇತಾಕವ್ರೆ, ತಲೆ ಕಡ್ದು ನಾವು ನೋಡಿದ್ದೇವೆ ರೋ ಇದರಲ್ಲಿ ಎಲ್ಲಿ ಇಟಾಲಿಲಿ ಅವ್ರು ಬಂದವರಲ್ಲ, ಅವರ ಅಧ್ಯಕ್ಷರ ಊರಲ್ಲಿ. ಇವೆಲ್ಲ ಸರ್ವಾಧಿಕಾರ ನಾವು ನೋಡಿದ್ದೇವೆ. ಇಟ ಇವಂದು ಏನಾಯ್ತು ಅಂತಲೂ ನೋಡಿದ್ದೇವೆ ನಾವು.
ಈಗ ಪಾದಯಾತ್ರೆ ಮುಗಿದ್ಮೇಲೆ ನಾಳಿನ ಹೋರಾಟ ಯಾವುದು?
ನಾಳೆಯಿಂದ ಅಧಿವೇಶನ ಅಲ್ಲಿ ತೊಡೆ ತರ್ತೀವಿ.
ಅಧಿವೇಶನದಲ್ಲಿ ಹೋರಾಟ, ಧರಣಿನ ಧರಣಿನೂ ಇರುತ್ತೆ.
ನಮ್ಮ ಹಕ್ಕು ಅದು, ನಮ್ಮ ಜನ ನಮ್ಮನ್ನ ಓಟ್ ಹಾಕಿರೋದು, ನಮ್ಮನ್ನ ರಕ್ಷಣೆ ಮಾಡಿ ಅಂತ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಏನು ಹೇಳ್ಬೇಕು? ಇವ್ರು ನೀರು ಕತ್ಕೊಂಡೋಗಿ ರಾಮನಗರ ಜಿಲ್ಲೆಗೆ ಕೊಟ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಏನು ಹೇಳ್ಬೇಕು? ಯಾರೋ ಹೋರಾಟ ಮಾಡ್ತಂದಿದ್ದ ನೀರನ್ನ ನಿಮ್ಮಂಥ ಅಯೋಗ್ಯ ನನ್ನ ಮಕ್ಕಳು ಬೇರೆ ತಾಲೂಕು ಜಿಲ್ಲೆಗೆ ಬಿಟ್ಟಿದ್ದಿಲ್ಲ, ನಾಚಿಕೆ ಆಗಲ್ವಂತ ಹೋಗಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯ ಹಕ್ಕಿದು. ರಕ್ತ ಬೇಕಾದ್ರೆ ಕೊಡ್ತೀವಿ ಅಂತ ರೈತರು ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ನಮ್ಮ ಹಕ್ಕಿದು. ನಾನಿವತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೇನೆ, ರಾಜಕೀಯ ಉಂಬಾಟ ಅಲ್ಲ ಅದು, ಗೌರವ ಕೊಡುವಂಥದ್ದು, ಜನರ ಧ್ವನಿಯನ್ನು ಕೇಳುವಂಥದ್ದು. ಯಾರೋ ಒಬ್ಬರಿಗೋಸ್ಕರ ಇಡೀ ಜಿಲ್ಲೆನ ನೀವು ಮೋಸ ಮಾಡಬೇಡಿ, ರೈತರಿಗೆ ಅನ್ಯಾಯ ಮಾಡಬೇಡ್ರಿ. ಕೂಡಲೇ ಈ ಯೋಜನೆಯನ್ನು ಬಿಡ್ರಿ. ನಿಮಗೆ ಬೇಕಾದರೆ ರಾಮನಗರಕ್ಕೆ ಬೇರೆ ಕಡೆಯಿಂದ ನೀರನ್ನು ತಗೊಂಡೋಗಿ ನಮ್ಮ ತಾಕ್ರ.
ಗುಬ್ಬಿ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, ಇದಕ್ಕೆ ನಮ್ದು ವಿರೋಧ ಇದೆ ಹೇಮಾವತಿ ನದಿಗೆ,
ಎಲ್ಲರೂ ನೋಡ್ರಿ, ಇಡೀ ಕಾಂಗ್ ನಮ್ಮ ಜಿಲ್ಲೆಯ ಎಲ್ಲ ಎಮ್ ಎಲ್ ಎಗಳು ಏಳು ಜನನೂ ಕೂಡ ವೈಯಕ್ತಿಕವಾಗಿ ಹೇಳಿದ್ದಾರೆ, ಅವ್ರದ್ದು ವಿರೋಧ ಇದೆ. ಆದರೆ ಅವ್ರಿಗೆ ಯಾಕೋ ಪಾಪ ಯಾಕೋ ಭಯ ಅವ್ರಿಗೆ, ನಮ್ಮ ಪರಮೇಶ್ವರ್ ಅವ್ರಿಗೆ ಇಲ್ಲ, ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡವ್ರು, ಅದಕ್ಕೆ ಏನು ಮಾತಾಡ್ತಿಲ್ಲ.
ಅಸಹಾಯಕರಾಗಿದ್ದಾರೆ, ಸರ್ಕಾರ ಅವ್ರದ್ದೇ ಇದೆ ಅಂತನಾ? ಅಸಹಾಯಕರಾಗಿದ್ದಾರೆ, ಸರ್ಕಾರ ಅವ್ರದೇ ಇದೆ ಅನ್ನುವಂಥದ್ದು ಪರಮೇಶ್ವರ್ ಅವರು.
ಮುಖ್ಯಮಂತ್ರಿ ನಿಮ್ಮ ಮನೇಲಿದ್ರೆ ಆಗ್ತೀರಿ, ಫಸ್ಟ್ ರಾಜೀನಾಮೆ ಕೊಟ್ಟು ಬನ್ರಿ, ಅವತ್ತು ಜನ ಜಿಲ್ಲೆ ಜನ ಒಪ್ತಾರೆ ನಿಮ್ಮನ್ನ ತಾಕತ್ನ.
ಸೋಮಣ್ಣ ಸೋಮಣ್ಣ ಮಾಧುಸ್ವಾಮಿ ಯಾಕೆ ಬಂದಿಲ್ಲ ಸರ್?
ಅದನ್ನ ಕೇಳಿ ಅವ್ರನ್ನ ನನ್ನ ಯಾಕೆ ಕೇಳ್ತೀಯ ನೀನು? ನಿನಗೆ ತಲೆ ಕೆಟ್ಟಿದ್ಯಾ? ತಲೆ ಕೆಟ್ಟಿದ್ಯಾ ನಿನಗೆ? ಹೋರಾಟದ ಮಾತಾಡು.